ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಹದಿನೆಂಟು ವರ್ಷ ಆಗಿತ್ತು ಅಂದ್ರೆ ಡಿಜಿಟಲ್ ವೋಟರ್ ಐ ಡಿ ಕಾರ್ಡ್ ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನಾನು ತಿಳ್ಸಿಕೊಡ್ತಾ ಇದ್ದೀನಿ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡಿದಂಗೆ ಕೊನೆ ತನಕ ನೋಡಿ ಸ್ವತಃ ನಿಮ್ ಫೋನ್ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು ಮೊದಲಿಗೆ ನಿಮ್ ಫೋನ್ ನ ಓಪನ್ ಮಾಡ್ಕೊಂಡು ಅಲ್ಲಿ ಗೂಗಲ್ ಪ್ಲೇ ಸ್ಟೋರ್ ನ ಓಪನ್ ಮಾಡ್ಕೋಬೇಕಾಗತ್ತೆ ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಓಪನ್ ಆಗ್ತದೆ ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ನೀವು ಅಲ್ಲಿ ಒಂದು ಆ್ಯಪ್ ಇರುತ್ತೆ ವೋಟರ್ ಲೈನ್ ಅಂತ ಹೇಳಿ ಆ ಆ್ಯಪ್ ನ ನೀವು ಇಲ್ಲಿ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ಈಗ ಈ ರೀತಿ ಕಾಣ್ತಾ ಇರ್ತಾವ ಸಿಂಬಲ್ ಇರತಕ್ಕಂತ ಆ್ಯಪ್ ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಳ್ಳಿ ಓಪನ್ ಆದ ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಇಲ್ಲಿ ಮೊದ್ಲಿಗೆ ಡೈರೆಕ್ಟ್ ಆಗಿ ಲಾಗಿನ್ ಮಾಡ್ಕೊಂಡು ಗೆ ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ ಮೊದ್ಲಿಗೆ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ನ್ಯೂ ಯೂಸರ್ ಅಂತ ಆಪ್ಷನ್ ಇದೆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ ಸೆಂಡ್ ಓ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಮೇಲ್ಗಡೆ ನಿಮ್ಮ ಫೋನ್ ನಂಬರ್ ಆಟೋಮೆಟಿಕ್ ತಗೊಂಡಿರುತ್ತೆ ಇಲ್ಲಿ ಪ್ರಶ್ನೆ ಮೇಲೆ ನಿಮ್ಮ ಹೆಸರು ಲಾಸ್ಟ್ ಟೈಮೇಲೆ ಕೂಡ ನಿಮ್ಮ ಹೆಸರಲ್ಲಿ ಇನ್ಸಿಲಿ ತೊಂದರೆ ಹಾಕಿ ಹಾಗೆಯೇ ಒಂದು ಪಾಸ್ವರ್ಡ್ನ ನೀವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ ನಂತರ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ ಆ ಒ ಟಿ ಪಿನ ಕೆಳಗಡೆ ಬಾಕ್ಸಲ್ಲಿ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ನೀವು ಮಾಡಬೇಕಾಗುತ್ತೆ ಸಬ್ಮಿಟ್ ಆದ ನಂತರ ನಿಮಗೆ ಈ ರೀತಿ ಒಂದು ಪಾಪ ಬರುತ್ತೆ ಯೂಸರ್ ಕ್ರಿಯೇಟೆಡ್ ಸಸಸ್ಫುಲ್ಲಿ ಅಂತ ಇವಾಗ ಸಕ್ಸಸ್ಫುಲ್ಲಾಗಿ ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ ನೀವು ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಮತ್ತೆ ಹೋಮ್ ಪೇಜ್ಗೆ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾಗ ಕೊಟ್ಟಿರ್ತೀರಲ್ಲ ಫೋನ್ ನಂಬರು ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡ್ ಹಾಕಿ ಸೆಂಡ್ ಓ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಮೊಬೈಲ್ಗೆ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಪಿ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಹೋಮ್ ಪೇಜ್ ಓಪನ್ ಆಗ್ತದೆ ಸ್ನೇಹಿತರೆ ಇಲ್ಲಿ ತುಂಬಾ ಆಪ್ಷನ್ ಗಳಿದೆ ನೀವು ಇಲ್ಲಿ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದ್ರೆ ಮೇಲ್ಗಡೆ ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡಿ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ತುಂಬ ಫಾರ್ಮ್ ಗಳಿದೆ ಫಾರಂ ನಂಬರ್ ಸಿಕ್ಸ್ ಬಿ ಫಾರಂ ನಂಬರ್ ಏಯ್ಟು ಫಾರಂ ನಂಬರ್ ಸೆವೆನ್ ಅಂತ ಇಲ್ಲಿ ನೀವು ಫಾರಮ್ ಸಿಕ್ಸು ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಏಯ್ಟೀನ್ ಇಯರ್ಸ್ ಅಂಡ್ ಎಬೋ ಅಂತ ಬಂದಿದೆ ನೋಡಿ ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗುತ್ತೆ ಇಲ್ಲಿ ಲಿಸ್ಟ್ ಸ್ಟಾರ್ಟ್ ಅಂತ ಇದೆ ಆಪ್ಷನ್ ಕ್ಲಿಕ್ ಮಾಡಿ ಮತ್ತೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಎಸ್ ಐ ಆಮ್ ಅಪ್ಲೈಂಗ್ ಫಾರ್ ದ ಫಸ್ಟ್ ಟೈಮ್ ಅನ್ನೋ ಆಪ್ಷನ್ ಇದೆ ಮತ್ತೆ ಆಲ್ರೆಡಿ ವೋಟರ್ ಐ ಡಿ ಕಾರ್ಡ್ ಇದೆ ಅಂತ ಆಪ್ಷನ್ ಇದೆ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇರೋದ್ರಿಂದ ಫಸ್ಟ್ ಟೈಮ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಮಾಡಿ ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗ್ತದೆ ಇಲ್ಲಿ ಮೊದಲಿಗೆ ಸೆಲೆಕ್ಟ್ ದ ಸ್ಟೇಟು ನಂತರ ಆ ಲಿಸ್ಟಿಂದ ನಿಮ್ಮ ಸೆಲೆಕ್ಟ್ ದ ಡಿಸ್ಟಿಕ್ ನಿಮ್ದು ಯಾವ ಡಿಸ್ಟಿಕ್ ಇದೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಂದರೆ ನಿಮ್ಮ ವಿಧಾನಸಭಾ ಕ್ಷೇತ್ರನ ಆ ಲಿಸ್ಟಿಂದ ಚೂಸ್ ಮಾಡಿಕೊಳ್ಳಿ ಹಾಗೇನೇ ಡೇಟ್ ಆಫ್ ಬರ್ತ ಈ ಆಪ್ಷನಲ್ಲಿ ಈ ಕ್ಯಾಲೆಂಡರ್ ಓಪನ್ ಆಗುತ್ತೆ ಇಲ್ಲಿ ಕರೆಕ್ಟಾಗಿ ನಿಮ್ಮ ಡೇಟ್ ಆ ಬರ್ತನ ಚೂಸ್ ಮಾಡಿಕೊಳ್ಳಿ ಹಾಗೆಯೇ ಡಾಕ್ಯುಮೆಂಟ್ ಪ್ರೂಫ್ ಆಫ್ ಡೇಟ್ ಡೇಟಾ ಬರ್ತು ಆಫ್ ಬರ್ತ್ ನೀವು ಇನ್ನೊಂದು ದಾಖಲಾತನ ಅಪ್ಲೋಡ್ ಮಾಡಬೇಕಾಗುತ್ತೆ ನಾನಿಲ್ಲಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೀವು ಇಲ್ಲಿ ಯಾವುದೇ ಆ ಅಷ್ಟು ದಾಖಲತೆಯಲ್ಲಿ ಅದೊಂದು ಚೂಸ್ ಮಾಡಿಕೊಂಡು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ ಇಲ್ಲಿ ಕೆಳಗಡೆ ಬಂತು ಅಂದರೆ ಅಪ್ಲೋಡ್ ಅಂತ ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಗ್ಯಾಲರಿ ಓಪನ್ ಆಗುತ್ತೆ ಇಲ್ಲ ಕ್ಯಾಮ್ರಾನು ಓಪನ್ ಆಗುತ್ತೆ ನಾನಿಲ್ಲಿ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದೀನಿ ಅಲ್ಲಿಂದ ಎಸ್ ಎಲ್ ಸಿ ಮಾರ್ಕ್ಸ್ಗಳನ್ನ ಚೂಸ್ ಫೈಲ್ ಮಾಡಿ ಈ ರೀತಿ ತೋರಿಸುತ್ತೆ ಅದನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಪ್ಲೋಡ್ ಆದ ನಂತರ ನೀವು ಎಲ್ಲ ಅಪ್ಲೋಡ್ ಮಾಡಿದ ಕರೆಕ್ಟ್ ಆಗಿದೆ ಇಲ್ಲವಾ ಅಂತ ರಿವ್ಯೂ ಮಾಡು ಕೂಡ ವೀಕ್ಷಣೆ ಮಾಡ್ಬೋದು ಆಗಿತ್ತು ಅಂತ ಓಕೆ ಮಾಡಿ ನಂತರ ನೆಕ್ಸ್ಟ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ನಿಮ್ಮ ಫೋಟೋ ಅಪ್ಲೋಡ್ ಮಾಡ್ಲಿಕ್ಕೆ ಕೇಳುತ್ತೆ ಇಲ್ಲಿ ಅದನ್ನು ಕೂಡ ಚೂಸ್ ಫೈಲ್ ಮಾಡಿ ನೀವು ನಿಮ್ಮ ಫೋಟೋನ ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ ಅಲ್ಲಿ ಫೋಟೋನ ಚೂಸ್ ಮಾಡ್ಕೊಂಡಿದ ನಂತರ ನೀವೇ ಕೂಡ ಇಲ್ಲಿ ಸ್ವತಃ ಕ್ರಾಪ್ ಮಾಡಿ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು ಈ ರೀತಿ ಕ್ರಾಪ್ ಮಾಡಿ ಕರೆಕ್ಟಾಗಿ ಸೆಟ್ ಮಾಡಿ ಅಪ್ಲೋಡ್ ಮಾಡಿ ತದನಂತರ ಸೆಲೆಕ್ಟ್ ದ ಜೆಂಡರ್ ಅಂತ ಕೇಳುತ್ತೆ ಇಲ್ಲಿ ನೀವು ಯಾವುದು ಮೇಲ್ ಫೀಮೇಲ್ ಟ್ರಾನ್ಸ್ ಜೆಂಡರ್ ಅಂತ ಕೇಳುತ್ತೆ ನಾನು ಇಲ್ಲಿ ನಿಮ್ದು ಯಾವ್ದು ಹಾಕಿ ನಾನು ಫೀಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊತಿದೀನಿ ನಂತರ ನೇಮ್ ಆಧಾರ್ ಕಾರ್ಡ್ ಅಲ್ಲಿ ಅಥವಾ ನಿಮ್ಮ ಎಸ್ ಎಸ್ ಎಮ್ ಎಸ್ ಕಡಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ನಿಮ್ಮ ಹೆಸರನ್ನ ಇಂಗ್ಲೀಷಲ್ಲಿ ಹಾಕಿ ಇಲ್ಲಿ ಎರಡು ರೀತಿ ತೊಗೊಳುತ್ತೆ ಒಂದು ರೀಜನಲ್ ಲ್ಯಾಂಗ್ವೇಜು ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ನ ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ ಜಸ್ಟ್ ಕ್ಲಿಕ್ ಮಾಡೋರ ಅದೇ ಸೆಚ್ ಮಾಡ್ಕೊಳ್ಳುತ್ತೆ ಒಂದ್ ವೇಳೆ ಕನ್ನಡದಲ್ಲಿ ನೀವು ಏನಾದರೂ ಫೆಚ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನೀವೇ ಮ್ಯಾನುವಲ್ಗೂ ಕೂಡ ಟೈಪ್ ಮಾಡಿ ಅಡ್ಜಸ್ಟ್ ಮಾಡ್ಬೋದು ವರ್ಡ್ಗಳು ಅದನಂತರ ಇಲ್ಲಿ ಸರ್ನೇಮ್ ಅವೆಲ್ಲ ಕರ್ನಾಟಕ ಕರ್ನಾಟಕವರೆಗೆ ಬರಲ್ಲ ಅದಾಗೆ ಬಿಡಿ ಹಾಗೆ ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಬರುತ್ತೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನ ಹಾಕಬೇಕು ಅಲ್ಲಿ ರೈಟ್ ಮಾರ್ಕ್ ಕೂಡ ಬರುತ್ತೆ ತದನಂತರ ಇಲ್ಲಿ ಕೆಳಗಡೆ ನಿಮ್ಮ ಫೋನ್ ನಂಬರ್ ನ ಕೇಳುತ್ತೆ ಸ್ವತಃ ನಿಮ್ಮ ನಂಬರ್ ಇಲ್ಲ ನಿಮ್ಮ ಫ್ಯಾಮಿಲಿ ಅವ್ರದ ರಿಲೇಟಿವ್ ಅಂತ ಕೇಳುತ್ತೆ ಯಾವ್ದಿದೆ ಆ ಗೆ ಹಾಕಿ ಇಲ್ಲಿ ಇಮೇಲ್ ನ ಕೂಡ ಅಪ್ಡೇಟ್ ಮಾಡಬಹುದು ಇಮೇಲ್ ಐಡಿ ಇಲ್ಲ ಅಂದ್ರೆ ಹಾಕಿ ಆ ಮ್ಯಾಂಡೇಟರಿ ಇಲ್ಲ ಹಾಗೇನೆ ಬೇಕಾದ್ರೆ ಬಿಡಬಹುದು ತದನಂತರ ಡಿಸಬಿಲಿಟಿ ಅಂತ ಬರುತ್ತೆ ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿತ್ತು ಅಂದ್ರೆ ಚೂಸ್ ಮಾಡಬೇಕಾಗುತ್ತೆ ಒಂದ್ ಏನೂ ಇಲ್ಲ ಅಂದ್ರೆ ನೀವು ಜಸ್ಟ್ ನೆಕ್ಸ್ಟ್ ಅಂತ ಮಾಡಿ ನಂತರ ರಿಲೇಷನ್ ಟೈಪ್ ಅಂತ ಬರುತ್ತೆ ಇಲ್ಲಿ ನೀವು ಮದುವೆ ಆಗಿತ್ತು ಅಂದ್ರೆ ಹಸ್ಬೆಂಡ್ ಅಂತ ಚೂಸ್ ಮಾಡ್ಕೊಳ್ಳಿ ಇಲ್ಲ ಇನ್ನೂ ಮದುವೆಯಾಗಿಲ್ಲ ಅಂತಂದ್ರೆ ಇಲ್ಲಿ ಫಾದರ್ ಅಂತ ಚೂಸ್ ಮಾಡ್ಕೋಬೇಕಾಗತ್ತೆ ಹೆಣ್ಮಕ್ಳುಗಳಾದ್ರೆ ಈಗ ನಾನು ಫಾದರ್ ಅಂತ ಚೂಸ್ ಮಾಡಿಕೊಂಡು ಇಲ್ಲಿ ರಿಲೇಟಿವ್ ನೇಮ್ ಅನ್ನೋ ಜಾಗಕ್ಕೆ ಅವ್ರ ತಂದೆ ಹೆಸರನ್ನ ಹಾಕ್ತಾ ಹಾಕಿದ ನಂತರ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೀಜನಲ್ ಲ್ಯಾಂಗ್ವೇಜಲ್ಲಿ ಕನ್ನಡದಲ್ಲಿ ಹೆಸರು ತೊಗೊಳುತ್ತೆ ಇಲ್ಲಿ ಸರ್ ನೇಮನ್ನ ಹಾಗೆ ಬಿಡಿ ನೆಕ್ಸ್ಟ್ ಅಂತ ಮಾಡಿ ನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಅಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಈ ರೀತಿ ಅಡ್ರೆಸ್ ಡೀಟೇಲ್ಸ್ ಓಪನ್ ಆಗ್ತದೆ ಕಾಲಮು ಇಲ್ಲಿ ಮೊದಲಿಗೆ ಹೌಸ್ ನೇಮು ಬಿಲ್ಡಿಂಗ್ ನೇಮು ಅಪಾರ್ಟ್ಮೆಂಟ್ ನೇಮು ಅಂತ ಕೇಳುತ್ತೆ ಇಲ್ಲಿ ನಿಮ್ಮ ಮನೆ ನಂಬರ್ ಸಂಖ್ಯೆನ ಹಾಕಬೇಕಾಗುತ್ತೆ ಇಲ್ಲಿ ನೀವು ಕ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ತಗೊಳುತ್ತೆ ಹಾಗೆಯೇ ಇಲ್ಲಿ ಸ್ಟ್ರೀಟ್ ಇದು ಸಿಟಿಲಿ ಇದ್ರಿಗೆ ಒಂಥರ ಬರುತ್ತೆ ಹಾಗೆ ಹಳ್ಳಿಲಿ ಈ ಜಾಗಕ್ಕೆ ಸ್ಟ್ರೀಟ್ ನೇಮ್ ಜಾಗಕ್ಕೆ ನಿಮ್ಮ ವಿಲೇಜ್ ನೇಮ್ ನ ಹಾಕಿ ನೀವು ಇಂಗ್ಲೀಷ್ ಅಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಅದೇ ತಗೊಳುತ್ತೆ ಒಂದ್ ವೇಳೆ ತಪ್ಪಾಗಿ ಎಂಟ್ರಿ ಆಯಿತು ಅಂದ್ರೆ ನೀವೇ ಮ್ಯಾನುವಲ್ ಆಗೂ ಕೂಡ ಕನ್ನಡದಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಮಾಡಿ ಅದ ನಂತರ ಟೌನ್ ಅಂತ ಬರುತ್ತೆ ಇಲ್ಲಿ ನಿಮ್ಗೆ ಹೋಗಳಿ ಬೇಕಾದ್ರೂ ಅಪ್ಡೇಟ್ ಮಾಡ್ಬೋದು ಇಲ್ಲ ಅಂದ್ರೆ ನಿಮ್ಮ ತಾಲೂಕನ್ನು ಬೇಕಾದ್ರು ಅಪ್ಡೇಟ್ ಮಾಡ್ಬೋದು ಅಲ್ಲಿ ಇಂಗ್ಲೀಷಲ್ಲಿ ಹಾಕ್ತಂದ್ರೆ ಕನ್ನಡದಲ್ಲಿ ಫೆಚ್ ಮಾಡೋದ್ರೆ ಆಟೋಮೆಟಿಕ್ ಆಗಿ ಹೆಚ್ ಆಗುತ್ತೆ ಹಾಗೆ ನಿಮ್ಮ ಪೋಸ್ಟ್ ಆಫೀಸ್ ಹಾಗೆ ನಿಮ್ಮ ಪಿನ್ ಕೋಡ್ ಹಾಗೇನೆ ಅಂತಿಮವಾಗಿ ನಿಮ್ಮ ತಾಲೂಕು ನಿಮ್ಮ ಡಿಸ್ಟಿಕ್ ಇಷ್ಟನ್ನ ಹಾಕ್ಬೇಕಾಗುತ್ತೆ ನೀವು ಅಲ್ಲಿ ಟೈಪ್ ಮಾಡಿದ್ರೆ ಸಾಕು ಆಟೋಮೆಟಿಕ್ ಆಗಿ ಕನ್ನಡಕ್ಕೆ ಅದೇ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ ಇದೆಲ್ಲ ಅಪ್ ಮಾಡಿದ ನಂತರ ಕರೆಕ್ಟಾಗಿ ಅಪ್ ಮಾಡಿ ನಂತರ ಇಲ್ಲಿ ಡಾಕ್ಯುಮೆಂಟ್ ಫಾರ್ ಪ್ರೂಫ್ ಆಫ್ ಅಡ್ರೆಸ್ ಅಂತ ಇದಕ್ಕೂ ಕೂಡ ಒಂದು ದಾಖಲಾತಿ ಅಪ್ಲೋಡ್ ಮಾಡೋಕೆ ಕೇಳುತ್ತೆ ನಾನು ಇಲ್ಲಿ ಆಧಾರ್ ಕಾರ್ಡ್ ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಎಸ್ ಎಸ್ ಎಂ ಆಸ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಎರಡಿದ್ರು ಸಾಕು ಒಂದು ಫೋಟೋ ಇದ್ರೆ ಸಾಕು ಫೋನ್ ನಂಬರ್ ಬೇಕು ಇನ್ನು ಹಾಕಿದ್ರೆ ಡಿಜಿಟಲ್ ವೋಟರ್ ಐಡಿ ಕಾರ್ಡ್ ನ ಸಕ್ಸಸ್ಫುಲ್ ಆಗಿ ಅಪ್ಡೇಟ್ ಮಾಡಬಹುದು ಇವಾಗ ನಾನು ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಪ್ಡೇಟ್ ಮಾಡಿದ ನಂತರ ಅಲ್ಲಿ ನೀವು ಪ್ರಿವ್ಯೂ ಅಂತ ಕ್ಲಿಕ್ ಮಾಡಿದ್ರೆ ನೀವು ಅಪ್ಡೇಟ್ ಮಾಡಿದಂತ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿದೆ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ತದನಂತರ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಮಾಡಿ ನೆಕ್ಸ್ಟ್ ಪೇಜಲ್ಲಿ ರಿಲೇಸನ್ ಟೈಪ್ ಅಂತ ಬರುತ್ತೆ ಇಲ್ಲಿ ರಿಲೇಸನ್ ಟೈಪ್ ಬಂದು ಫಾದರ್ ಮದರ್ ಹಸ್ಬೆಂಡ್ ಅಂತ ಬರುತ್ತೆ ನೀವು ಇಲ್ಲಿ ಸನ್ ಆಫ್ ಡಾ ಆಫ್ ಆಗಿದ್ರೆ ಫಾದರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಹಸ್ಬೆಂಡ್ ಆಗಿದ್ರೆ ವೈಫ್ ಆಫ್ ಅಂತ ಇದ್ರೆ ಹಸ್ಬೆಂಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಒಂದು ವೇಳೆ ತಂದೆ ಇಲ್ಲ ಅಂದ್ರೆ ಮದರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅದ ನಂತರ ನೇಮ್ ಆಫ್ ದಿ ಫ್ಯಾಮಿಲಿ ಮೆಂಬರ್ ಅಂತ ಕೇಳುತ್ತೆ ಇಲ್ಲಿ ನಿಮ್ಮ ಫ್ಯಾಮಿಲಿ ಲೋಬರೇಷನ್ ಹಾಕಿ ಎಫೆಕ್ಟ್ ನಂಬರ್ ಇದ್ರೆ ಎಫಿಕ್ ನಂಬರ್ ನ ಹಾಕಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ ಇಲ್ಲಿ ಎಫೆಕ್ಟ್ ನಂಬರು ನಂಬರ್ ಮ್ಯಾಂಡೇಟ್ರಿ ಇಲ್ಲ ಹಾಗೇನೆ ಬೇಕಾದರೂ ಬಿಡಬಹುದು ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಅಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮ ಸ್ಟೇಟ್ ಸೆಲೆಕ್ಟ್ ಆಗಿರುತ್ತೆ ಆ ಲಿಸ್ಟ್ ಇಂದ ನಿಮ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ ವಿಲೇಜ್ ಆರ್ ಟೌನ್ ಇಲ್ಲಿ ನಿಮ್ಮ ಟೌನ್ ಅಂದ್ರೆ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಹಾಗೆ ಯಾವ ಡೇಟ್ ಅಲ್ಲಿ ನೀವು ಅರ್ಜಿನ ಅಪ್ ಮಾಡಿದ್ರೆ ಆ ಡೇಟ್ ನ ಚೂಸ್ ಮಾಡ್ಕೊಳ್ಳಿ ನಂತರ ಸ್ಕ್ರೋಲ್ ಮಾಡ್ಕೊಂಡ್ರೆ ಕೆಳಗಡೆ ಬಂತು ಅಂದ್ರೆ ಅಲ್ಲಿ ನಿಮ್ಮ ಹೆಸರು ಆಟೋಮೆಟಿಕ್ ಆಗಿ ತಗೊಂಡಿರುತ್ತೆ ನೀವು ಅಪ್ಲಿಕೇಶನ್ ಎಲ್ಲಿ ಫಿಲ್ ಮಾಡಿದ್ರಿ ಅಂತ ಕೇಳುತ್ತೆ ಪ್ಲೇಸ್ ಆಫ್ ಅಪ್ಲಿಕೇಶನ್ ಅಂತ ನೀವು ಪ್ರಸ್ತುತ ಎಲ್ಲಿ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿದ್ರೆ ಅದನ್ನ ಹಾಕಿ ಸಬ್ಮಿಟ್ ಮಾಡ್ತಂದ್ರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಒಂದು ಪ್ರಿವ್ಯೂ ಓಪನ್ ಆಗುತ್ತೆ ಎಲ್ಲ ಕರೆಕ್ಟ್ ಆಗಿದೆ ಒಂದ್ಸರಿ ಚೆಕ್ ಮಾಡ್ಕೊಂಡು ಸಬ್ಮಿಟ್ ಅಂತ ಮಾಡ್ತಂದ್ರೆ ಇವ ರೆಫರೆನ್ಸ್ ನಂಬರ್ ಐ ಡಿ ಅಂತ ಹೇಳಿ ಒಂದು ರೆಫರೆನ್ಸ್ ನಂಬರ್ ಐ ಡಿ ಕೂಡ ಜನರೇಟ್ ಆಗುತ್ತೆ ಇದನ್ನ ಬರ್ದಿಟ್ಕೊಳ್ಳಿ ಫ್ಯೂಚರ್ ಅಲ್ಲಿ ನಿಮ್ದು ಸ್ಟೇಟಸ್ ಚೆಕ್ ಮಾಡಕ್ ಬೇಕಾಗುತ್ತೆ ನಿಮ್ ಫೋನ್ಗೂ ಕೂಡ ಒಂದು ಮೆಸೇಜ್ ಕೂಡ ಬಂದಿರುತ್ತೆ ನಾನು ಇವಾಗ ಇದನ್ನ ಕಾಪಿ ಮಾಡ್ಕೊತಾ ಇದ್ದೀನಿ ಮುಂದೆ ಇದು ಬಿ ಎಲ್ ವ ಲಾಗಿನ್ ಹೋಗುತ್ತೆ ಇವಾಗ ಇದನ್ನ ನಾನು ಮತ್ತೆ ಬಂದು ಲಾಗಿನ್ ಮಾಡಿಕೊಂಡು ವೋಟರ್ ರಿಜಿಸ್ಟ್ರೇಷನ್ ಅನ್ನ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಇದ್ರ ಸ್ಟೇಟಸ್ ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ ಇಲ್ಲಿ ಟ್ರಾಕ್ ಸ್ಟೇಟಸ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಇಂಟರ್ ರೆಫರೆನ್ಸ್ ಐಡಿ ಅಂತ ಕೇಳುತ್ತೆ ಇಲ್ಲಿ ನಿಮ್ಮ ರೆಫರೆನ್ಸ್ ಐಡಿನ ಹಾಕಿ ಕೆಳಗಡೆ ನಿಮ್ಮ ಸ್ಟೇಟ್ ನ ಚೂಸ್ ಮಾಡ್ಕೊಂಡು ಟ್ರಾಕ್ ಸ್ಟೇಟಸ್ ಅನ್ನೋ ಆಪ್ಷನ್ ಇದೆ ಆ ಆಪ್ಷನ್ ಕ್ಲಿಕ್ ಅಂದ್ರೆ ನಿಮ್ಮ ಅರ್ಜಿ ಕರೆಕ್ಟ್ ಆಗಿ ಸಬ್ಮಿಟ್ ಆಗಿದೆ ಅನ್ನೋ ಡೀಟೇಲ್ಸ್ ಕೂಡ ಸು ಆಗುತ್ತೆ ಇಲ್ಲಿ ನಾಕ್ಸ್ ಸ್ಟೆಪ್ ಬರುತ್ತೆ ಒಂದು ಬಿರೋ ಅಪಾಯಿಂಟೆಡ್ ಹಾಗೆ ಅಪ್ಸೆಟ್ ಆರ್ ರಿಜೆಕ್ಟ್ ಅಂತ ಬರುತ್ತೆ ಅಲ್ಲಿ ಟೋಟಲ್ ನಾಕ್ಸ್ ಸ್ಟೆಪ್ ಕೂಡ ಪಾಸ್ ಆದ್ರೆ ನಿಮ್ಮ ಅರ್ಜಿ ಓಕೆ ಆಗುತ್ತೆ ನಿಮ್ ಕಾರ್ಡು ಕೂಡ ಜನರೇಟ್ ಆಗುತ್ತೆ ಸ್ನೇಹಿತರೆ ಈ ರೀತಿ ನೀವು ಆನ್ಲೈನ್ ಅಲ್ಲೂ ಕೂಡ ನಿಮಗೆ ಈಸಿ ಆಗಿ ನಿಮ್ಮ ವೋಟರ್ ನ ಅಪ್ಲೈ ಮಾಡಿ ತರ್ಸ್ಕಬಹುದು ಸ್ನೇಹಿತರೆ ಇದಾಗಿತ್ತು ಮಾಹಿತಿ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇಲ್ಲಿ ತನಕ ವಿಡಿಯೋ ನೋಡಿದ ಕೆಲವರು